ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿಯ ವಾಸ್ತವ ಸಂಖ್ಯೆಗಳು ಎಂಬ ಪಾಠದಲ್ಲಿನ ಅಭ್ಯಾಸ 1.1ರಲ್ಲಿನ ಮೂರನೇ ಲೆಕ್ಕವನ್ನು ಬಿಡಿಸೋಣ. ಈ ಹಿಂದೆ ವಿಡಿಯೋದಲ್ಲಿ ನಾವು ಒಂದೆರಡು ಲೆಕ್ಕವನ್ನು ಬಿಡಿಸಿದ್ದೇವೆ. ಇಂದು ನಾವು ಮೂರನೇ ಲೆಕ್ಕವನ್ನು ಬಿಡಿಸೋಣ. ಮೂರನೇ ಲೆಕ್ಕ ಏನಿದೆ ಅಂದರೆ, ಕೆಳಗಿನ ಪೂರ್ಣಾಂಕಗಳ ಲಸಾಅ ಮತ್ತು ಮಸಾಅಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಇಲ್ಲೇನ್ ಮಾಡ್ದ, ಖಾಲಿ ಲಸ ಮತ್ತು ಮಸಗಳನ್ನು ನಾವು ಕೇವಲ ಕಂಡುಹಿಡತ. ಈಗ ಮೊದಲನೇ ಲೆಕ್ಕ ಏನದಂತ ನೋಡ್ರಿ. 12, 15, 21 ಮತ್ತು 21. 12. ಈಗ ಮೊದಲು 12 ಕಂಡಿಡ್ರಿ. ಎರಡು, ಈಗ ಎಷ್ಟೇ? ಎರಡು ಆರ್ಲೆ 12, ಎರಡು ಮೂರ್ಲೆ ಆರು, ಮೂರೊಂದ್ಲೆ ಮೂರು. ಈಗ ನೆಕ್ಸ್ಟ್ 15. ನೆಕ್ಸ್ಟ್ 15ರದ್ದು ಏನ್ ಬರ್ತದ? ಮೂರ್ ಐದ್ಲೆ 15, ಐದೊಂದ್ಲೆ ಐದು. ಈಗ 21, ಮೂರ್ ಏಳ್ಲೆ 21, ಏಳೊಂದ್ಲೆ ಏಳು. ಈಗ ಮೂರದ್ದು ಬರ್ಕೊಂಬರಿ. ಈಗ 12ರದ್ದು ಅವಿಭಾಜ್ಯ ಅಪವರ್ತನಗಳು ಏನ್ ಬಂದು ಒಂದ್ ಇಲ್ಲಿ ಎರಡು ಎರಡು ಇದ್ದಿನ ಕಡೆಯಿಂದ ಏನ್ ಮಾಡ್ಬೇಕು? ಎರಡು ಸ್ಕ್ವೇರ್ ಬರ್ಕೋಬೇಕು, ಮೂರು. ಈಗ 15ರದ್ದೇನು? ಮೂರು ಇಂಟು ಐದು. ಈಗ 21ರದ್ದೇನು? ಮೂರು ಇಂಟು ಏಳು. ಈಗ ಲಸ, ಫಸ್ಟ್ ಮಸ ಕಂಡಿಡ್ರ. ಮಸ ಅ ಎದ್ರದ್ದು? 12ರದ್ದು, 15ರದ್ದು ಮತ್ತು 21ರದ್ದು ಮಸ ಎಷ್ಟು ಬರ್ತದ? ಇಲ್ಲಿ ಮೂರು, ಮೂರದಾಗ ಸಾಮಾನ್ಯ ಏನದ? ಮೂರದಾಗ ಸಾಮಾನ್ಯ ಏನದ? ಇಲ್ಲ ಮೂರ್ ಅದ. ಇಲ್ಲಿ ಮೂರ್, ಇಲ್ಲಿ ಮೂರ್, ಇಲ್ಲಿ ಮೂರ್. ಇದು ಸಾಮಾನ್ಯ ಇದ್ದಿನ ಕಡೆಯಿಂದ ಮಸ ಏನಿರ್ತದ? ಮೂರ್ ಇರ್ತದ. ಈಗ ಲಸ, ಈಗ ಇಲ್ಲಿ ಮೂರ್ ಇದ್ದಿನ ಕಡೆಯಿಂದ ಸಾಮಾನ್ಯ ಇದ್ದಿನ ಕಡೆಯಿಂದ ಇಲ್ಲಿ ಮೂರೇನು ಮಸ ಅಂತ. ಈಗೇನು ಲಸ, ಲಸ ಕಂಡಿಡಿರಿ. ಲಸ ಅಂದ್ರ ಇಲ್ಲಿ ಎರಡವ, ಇಲ್ಲಿ ಎರಡು ಇದ್ದಿನ ಕಡೆ ಎರಡು ಇಂಟು ಎರಡು. ಮತ್ತೆ ಇಲ್ಲಿ ಎರಡವ, ಇಲ್ಲಿ ಮೂರು, ಇಲ್ಲಿ ಮೂರು ಸಾಮಾನ್ಯ ಇದ್ದಿನ ಕಡೆಯಿಂದ ಏನ್ ಮಾಡ್ಬೇಕು? ಮೂರು ಒಂದೇ ತಗೋಬೇಕು. ಐದು ಇಂಟು ಏಳು. ಈಗ ಮೂರದ ಇವಷ್ಟು ಗುಣಿದ್ರೆ ಆನ್ಸರ್ ಎಷ್ಟು ಬರ್ತದ ಅಂತ ನೋಡ್ಬೇಕು. ಅಷ್ಟು ಗುಣಿದ್ರೆ ಆನ್ಸರ್ ಎಷ್ಟು ಬರ್ತದ? 420 ಬರ್ತದ. ಎಷ್ಟು ಬರ್ತದ? 420. ಮುಂದಿನ ಲೆಕ್ಕ ನೋಡ್ರಿ. ಮುಂದಿನ ಲೆಕ್ಕ ಏನದಂದ್ರ 17, 23 ಮತ್ತು 29 ಇದ್ರದ್ದು ಲಸ ಮತ್ತು ಮಸಗಳನ್ನ ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯುತ್ತ. ಈಗ 17 ಮೊದಲು 17 ಕಂಡುಹಿಡಿಯೋದು. ಈಗ 17 ಯಾವ ಗೆಬೇವಲ್ಲ ಅಸಲಿಂದೇನು? 17 ಒಂದ್ಲೆ 17, ಒಂದೊಂದ್ಲೆ ಒಂದ್. ಈಗ ನೆಕ್ಸ್ಟ್ 23, 23 ಯಾವ ಗೆಬೇವಲ್ಲ ಅಸಲಿಂದ 23 ಒಂದ್ಲೆ 23, ಒಂದೊಂದ್ಲೆ ಒಂದ್. ಈಗ ನೆಕ್ಸ್ಟ್ 23, 29, 29 ಯಾವ ಮಗೆ ಹೋಗಲ್ಲ. 29ಲೆ 29, ಒಂದ್ಲೆ 29, ಒಂದೊಂದ್ಲೆ ಒಂದ್. ಇವಷ್ಟೇ ಏನವ? 17, 23, 29 ಏನವ ಅವಿಭಾಜ್ಯ ಸಂಖ್ಯೆಗಳವ. ಆ ಸಂಖ್ಯೆದಾಗ ಹೋಯ್ತಾವ ಮತ್ತು ಒಂದರಲ್ಲಿಂದ ಇಷ್ಟೇ ಭಾಗಾಕಾರ ಹೋಯ್ತಾವ. ಈಗ ನೆಕ್ಸ್ಟ್ 17ರದ ಅವಿಭಾಜ್ಯ ಅಪವರ್ತನಗಳು ಬರ್ಕೊಂಬರ. 17ರದ ಅವಿಭಾಜ್ಯ ಅಪವರ್ತನಗಳವ. ಒಂದ್ 17 ಒಂದದ, ಇನ್ನೊಂದ್ ಏನದ? ಒಂದದ. ಈ 23ರದ ಎಷ್ಟವ? 23 ಒಂದದ, ಮತ್ತೇನದ? ಒಂದದ. 29ರದ್ದು, ಸಾರಿ, 29ರದ್ದೇನೋ? 29ದ, ಒಂದದ.
ಇಲ್ಲಿಗ ಇಲ್ಲಿ ಮೊದಲು ಮಸ ಕಂಡಿಡ್ರ. ಇವು ಅಷ್ಟರದಾಗ ಸಾಮಾನ್ಯ ಏನದ ನೋಡ್ಬೇಕು. ಸಾಮಾನ್ಯ ಏನದ ಇಲ್ಲಿ? ಇಲ್ಲಿ ಬಿ ಒಂದದ, ಇಲ್ಲಿ ಬಿ ಒಂದದ, ಇಲ್ಲಿ ಬಿ ಏನದ? ಒಂದದ. ಅಸಲ ಮಸ ಏನ್ ಬರ್ತದ? ಒಂದ್ ಬರ್ತದ. ಮಸ ಏನ್ ಬರ್ತದ? ಒಂದ್ ಬರ್ತದ. ಈಗ ಲಸ ಕಂಡಿಡ್ರ. ಲಸ 17, 23 ಇವು ಅಷ್ಟರದಾಗ ಇದ್ದಿಂದ ಏನ್ ಮಾಡ್ಕೋಬೇಕು? ಬರ್ಕೋಬೇಕು. ಈಗ 17, 23 ಮತ್ತು 29. ಇಲ್ಲಿ ಅಷ್ಟು ಇರ್ತಾ ಇಲ್ಲಿ ಒಂದ್ ಒಂದ್ ಸಾಮಾನ್ಯ ಇದ್ದಿನ ಕಡೆ ಒಂದ್ ಬರ್ಕೋಬೇಕು. ಈಗ ಇದ್ರದ್ದು ಆನ್ಸರ್ ಎಷ್ಟು ಬರ್ತದ? 17 ಇಂಟು 23 ಇಂಟು 29ರದ ಆನ್ಸರ್ ಎಷ್ಟು ಬರ್ತದ? 11,339 ಬರ್ತದೆ. ಎಷ್ಟು ಬರ್ತದ? 11,339. ಅಂದ್ರೆ 17, 23 ಮತ್ತು 29 ಮಸ ಎಷ್ಟು ಬರ್ತದ? ಒಂದ್ ಬರ್ತದ. ಲಸ ಎಷ್ಟು ಬರ್ತದ? 11,339 ಬರ್ತದ. ಈಗ ಮುಂದೆ ಲೆಕ್ಕ ಯಾವ್ದಂದ್ರ 8, 9 ಮತ್ತು 25. ಇವು ಮೂರುಡ್ದು ಇಲ್ಲಿ ಲಸ ಮತ್ತು ಮಸಗಳನ್ನು ಕಂಡುಹಿಡಿಯುವುದು. ಇವೇ ಲಸ ಮತ್ತು ಮಸಗಳನ್ನು ಹೇಗೆ ಕಂಡುಹಿಡಿಬೇಕಂದ್ರೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಲಸ ಮತ್ತು ಮಸಗಳನ್ನು ಕಂಡುಹಿಡಿಯುತ್ತೆ. ಈಗ ಮೊದಲು ಅವಿಭಾಜ್ಯ ಅಪವರ್ತನಗಳು ಕಂಡುಹಿಡುತ್ತವೆ. ಈಗ 8 ಎಷ್ಟು ಬರ್ತದೆ? ಎರಡರ ಮಗೆ ಬರ್ತದೆ. ಎರಡು ಎಷ್ಟೇ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಒಂಬತ್ತು. ಮೂರ್ ಮೂರ್ಲೆ ಒಂಬತ್ತು, ಮೂರ್ ಒಂದ್ಲೆ ಮೂರು, ಮೂರ್ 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 ಮೂರ್ಲೆ ಒಂಬತ್ತು, ಮೂರ್ ಒಂದ್ಲೆ ಮೂರು. ಈಗ ನೆಕ್ಸ್ಟ್ ಏನು? 25. ಐದು ಐದ್ಲೆ 25, ಐದೊಂದ್ಲೆ ಐದು, ಐದ್ ಐದ್ಲೆ 25, ಐದೊಂದ್ಲೆ ಐದು. ಈಗ ಎಂಟರದ ಅವಿಭಾಜ್ಯ ಅಪವರ್ತನಗಳು ವರ್ಕ್ ಮಾಡಿ. ಎರಡು ಇಂಟು ಎರಡು ಇಂಟು, ಸಾರಿ, ಇವು ಮೂರು, ಇವು ಮೂರು, ಎರಡು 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 ಮೂರು ಇದೇನ್ ಕರೆಂದು ಎರಡರ ಘಾತ ಏನ್ ಬರ್ಕೋಬೇಕು? ಮೂರು ಬರ್ಕೋಬೇಕು. ಎರಡರ ಘಾತ ಏನ್ ಬರ್ಬೇಕು? ಮೂರು ಬರ್ಕೋಬೇಕು. ಎರಡು ಮೂರು ಮೂರು ಎರಡು ಅಸಲ ಮೂರು ಘಾತ ಎರಡು, ಐದರ ಘಾತ ಐದು, ಸಾರಿ, 25ರ ಘಾತ ಐದು, 25ರ ಘಾತ, ಸಾರಿ, 25 is equal to ಐದರ ಘಾತ ಐದು, 25 is equal to ಐದರ ಘಾತ ಐದು ಬರ್ಕೋಬೇಕು. ಯಾಕ ಐದು ಏನಾವ ಇಲ್ಲಿ? ಎರಡು ಅಸಲ 25 is equal to ಐದರ ಘಾತ ಐದು. ಇಲ್ಲಿ ಮೊದಲು ಏನ್ ಮಾಡ್ರಿ? ಲಸ ಕಂಡಿಡರ್, ಲಸ, ಸಾರಿ, ಮಸ ಕಂಡಿಡರ್ ಕಲೆ ಮಸ. ಇಲ್ಲ ಅಷ್ಟರದಾಗ ಸಾಮಾನ್ಯ ಏನದ? ಏನ್ ಬಿ ಇಲ್ಲ. ಅಸಲಿಂದ ಏನ್ ಬಿ ಇಲ್ಲ ಅಂದ್ರೆ ಅದ್ರ ಕಂಡಿದೆ ನೋಡ್ಬೇಕು, ಒಂದೇನ್ ಇರ್ತದ? ಸಾಮಾನ್ಯ ಇರ್ತದ. ಇಲ್ಲಿ ಒಂದೊಂದೇ ಒಂದು, ಒಂದೊಂದೇ ಒಂದು, ಒಂದೊಂದೇ ಒಂದು. ಇಲ್ಲಿ ಉಳಿತು? ಒಂದ್ ಒಂದ್ ಒಂದ್. ಈಗ ಅಷ್ಟು ಸಾಮಾನ್ಯ ಏನ್ ಬಂತು? ಒಂದ್ ಬಂತು. ಅಸಲಿಂದ ಇಲ್ಲಿ ಏನು ಒಂದೇನದ? ಸಾಮಾನ್ಯ ಅದ. ಈಗ ಏನವ ಮಸ ಕಂಡಿಡರ. ಮಸ ಇಲ್ಲಿ ಎರಡು ಎಷ್ಟವ? ಮೂರ್ ಅವ. ಅಸಲಿಂದ ಒಂದ್, ಎರಡ್, ಮೂರ್. ಇಲ್ಲಿ ಮೂರ್ ಎಷ್ಟವ? ಎರಡ್ ಅವ. ಐದ್ ಎಷ್ಟವ? ಎರಡ್ ಅವ. ಇವು ಅಷ್ಟು ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದ? 1800, 1800 ಏನ್ ಬರ್ತದ? ಆನ್ಸರ್ ಬರ್ತದ. 1800 ಏನ್ ಬರ್ತದ? ಆನ್ಸರ್ ಬರ್ತದ. ಅಸಲಿಂದ ಲ ಸ ಅ, ಲ ಸ ಎಷ್ಟು ಬರ್ತದ? 1800 ಬರ್ತದ. ಮ ಸ ಎಷ್ಟು ಬರ್ತದ? ಒಂದ್ ಬರ್ತದ. 8 ಮತ್ತು 9 ಮತ್ತು 25ರ ಮ ಸ ಅ ಒಂದ್ ಬರ್ತದ. ಲ ಸ ಎಷ್ಟು ಬರ್ತದ? 1800 ಬರ್ತದ. ಮುಂದ್ ನಾಲ್ಕನೇ ಲೆಕ್ಕ. ನಾಲ್ಕನೇ ಲೆಕ್ಕ ಏನದಂತ ನೋಡ್ರಿ. ಇಲ್ಲಿ ನಾಲ್ಕನೇ ಲೆಕ್ಕ ಏನದಂದ್ರ 306, 657ರ ಮಸ ಎಷ್ಟದಂತ? 9 ಅಂತ. ಹಾಗಾದ್ರೆ ಇಲ್ಲಿ ಅವುಗಳ ಲಸ ಕಂಡಿಡತ್ತ. ಅವ್ರ ಮಸ ಅವ್ರಿಗೆ ಕೊಟ್ರ, ಅವ್ರ ಮಸ ಅವ್ರಿಗೆ ಕೊಟ್ಟು ಇಲ್ಲಿ ಏನ್ ಮಾಡದ? ಖಾಲಿ ಲಸ ಕಂಡಿಡತ್ತ. ಲಸ ಕಂಡಿಡರಿ.
300 ಮತ್ತು 657ರ ಮಸ ಎಷ್ಟು ಬಂದದ? 9 ಬಂದದ. ಇಲ್ಲಿ 306 ಏನ್ ಮಾಡ್ರಿ? ಎ ಅಂತ ತಕೊಂಬರ್ರಿ. ಬಿ 657 ಏನ್ ಮಾಡ್ರಿ? ಬಿ ಅಂತ ತಕೊಂಬರ್ರಿ. ಎ ಎಷ್ಟಾಯ್ತು? 306 ಆಯ್ತು. ಬಿ ಎಷ್ಟಾಯ್ತು? 657 ಆಯ್ತು. ನಾವ್ ಹಿಂದೆ ಒಂದ್ ಲೆಕ್ಕದಾಗ ಕಲ್ತೇವ್, ಲಸ ಮತ್ತು ಮಸಗಳ ಗುಣಲಬ್ಧ ಹಾಗೂ 306 ಇಂಟು ಆರು ಸಾರಿ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಏನಿರ್ತದ? ಇವೆರಡು ಏನಿರ್ತಾವ? ಸಮ ಇರ್ತಾವ. ಈಗ ಲಸ ಮತ್ತು ಮಸಗಳ ಗುಣಲಬ್ಧ ಮತ್ತು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಏನಿರ್ತದ? ಎರಡು ಏನಿರ್ತಾವ? ಸಮ ಇರ್ತಾವ. ಹಾಗೆ ಇಂಟು 9 is equal to A into B. ಯಾಕ ಇಲ್ಲಿ 306 ಅಂತ ತಗೊಂಡಿದ್ದೇವೆ, ಎ ತಗೊಂಡಿದ್ದೇವೆ, ಬಿ 657 ಅಂತ ತಗೊಂಡಿದ್ದೇವೆ, ಬಿ ತಗೊಂಡಿದ್ದೇವೆ. ಲಸ is equal to by A ಎಷ್ಟದ? 306 ಅದ ಅಂತ ಬರ್ಕೊಂಬರಿ. ಬಿ ಎಷ್ಟದ? 657 ಅಂತ ಬರ್ಕೊಂಬರಿ. ಇಲ್ಲಿ ಗುಣಿಲೆ 9 ಅದ. ಗುಣಿಲೆ 9 ಹೋಗಿ ಸಮಚಿಹ್ನದಿಂದ ಆಚೆ ಹೋದ್ರ ಭಾಗಿಲೆ 9 ಇರ್ತದ. ಈ ಭಾಗಿಲೆ 9 ಬರ್ಕೊಂಬರಿ. ಒಂಬತ್ತು ಒಂದೇ ಒಂಬತ್ತು, ಒಂಬತ್ ಮೂರ್ಲೆ 27, ಇನ್ನು ಉಳಿತು ಇಲ್ಲಿ ಮೂರು ಉಳಿತು. ಇಲ್ಲಿ ಒಂಬತ್ ನಾಲ್ಕಲೆ 36 ಆಯ್ತು. ಈ 34 ಬಂತು ಇಂಟು 657. ಲಸ is equal to 34 into 657 ಬಂತು. ಲಸ is equal to 34 into 657 ಗುಣದ್ರೆ ಎಷ್ಟು ಬರ್ತದ? 27,638 ಬರ್ತದ. ಹಾಗಾದರೆ ಇಲ್ಲಿ ಲಸ ಎಷ್ಟು ಬರ್ತದ? 27,638. ಮುಂದಿನ ಲೆಕ್ಕ ಯಾವ್ದ? ಐದನೇ ಲೆಕ್ಕ. ಐದನೇ ಲೆಕ್ಕ ಏನದಂದ್ರ ಎನ್ the ಯಾವುದೇ ಬೆಲೆಗೆ 6 ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ. ಅಂದ್ರೆ ಇಲ್ಲಿ 6ರ ಘಾತ ಎನ್ ಇಂದ ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಅಂತ ಕ್ವಶನ್ ಕೇಳ್ತಾರ. ಇಲ್ಲಿ ಆ ಎನ್ ಅದೇನದ ನೋಡ್ರಿ, ಎನ್ ಒಂದು ಸ್ವಾಭಾವಿಕ ಸಂಖ್ಯೆ. ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನು? ಒಂದರಿಂದ ಆರಂಭ ಆಗಿ ಅನಂತದವರೆಗೆ ಇರುವ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳೆಂದು ಕರೆಯುತ್ತಾರೆ. ಸ್ವಾಭಾವಿಕ ಸಂಖ್ಯೆಗಳ ಇದು ಎನ್ ಇರ್ತದ. ಈಗ ಇಲ್ಲಿ ಲೆಕ್ಕ ನೋಡ್ರಿ, ಸೊನ್ನೆಯಿಂದ ಅಂತ್ಯವಾಗುವ ಯಾವುದೇ ಸಂಖ್ಯೆ ಏನಿರ್ತ ಅದು ಸೊನ್ನೆಯಿಂದ ಅಂತ್ಯ ಇರ್ತದ ಅಂತ ತಿಳ್ಕೊರ. ಆ ಯಾವುದೇ ಸಂಖ್ಯೆ 10, 2 ಮತ್ತು 5ರಿಂದ ಕೇವಲ ಭಾಗವಾಗುತ್ತವೆ. ಇಲ್ಲ 10, ಈಗ 20 ಅಂತ ತಿಳ್ಕೊರಿ. 20 ಎಷ್ಟರಿಂದ ಭಾಗ ಆಯ್ತದ? 10ರಿಂದ ಭಾಗ ಆಯ್ತದ, 2ರಿಂದ ಭಾಗ ಆಯ್ತದ, 5ರಿಂದ ಭಾಗ ಆಯ್ತದ. ಮತ್ತು ಉಳ್ಕಿಂದ ಯಾವುದೇ ಸಂಖ್ಯೆಗಳಿಂದ ಭಾಗವಾಗಲ್ಲ. ಇಲ್ಲ ಅಸಲಿಂದ 10 is equal to 10ರದ ಅಪವರ್ತನಗಳು ಏನ್ ಬರ್ತಾವ? ಎರಡೊಂದ್ ಬರ್ತಾವ ಮತ್ತು ಐದೊಂದ್ ಬರ್ತಾವ. ಈಗ ಮತ್ತ ಅದೇ ಆರು ತಗೋರಿ. ಆರ್ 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 ಎನ್ ಆರ ಘಾತ ಎನ್ the ವಿಭಾಜ್ಯ ಅಪವರ್ತನ ಏನ್ ಬರ್ತಾವ? ಎರಡು ಎರಡು ಇಂಟು ಮೂರು, ಎರಡು ಮೂರ್ಲೆ ಆರ್, ಎರಡು ಮೂರ್ಲೆ ಏನ್ ಬರ್ತದ? ಆರ್. ಎನ್ ಘಾತ ಹೆಂಗದ ಏನ್ ಮಾಡ್ಬೇಕು? ಎನ್ ಹಂಗೆ ಹಾಕೋಬೇಕ. ಆದ್ದರಿಂದ ಆರ್ ಎನ್ ನ ಅಪವರ್ತನದಲ್ಲಿ ಇಲ್ಲಿ 10ರದಾಗ ಏನ್ ಬಂದಿತ್ತು? ಐದ್ ಏನ್ ಬಂದಿತ್ತು? ಅಪವರ್ತನ ಬಂದಿತ್ತು. ಆದ್ರೆ ಇಲ್ಲಿ ಏನು ಆರ ಘಾತ ಅಂದಾಗ ಅಪವರ್ತನ ಏನ್ ಬಂದಿಲ್ಲ? ಐದು ಬಂದಿಲ್ಲ. ಇಲ್ಲಿ ಐದು ಬಂದಿಲ್ಲ. ಅದ್ರ ಕಡೆಯಿಂದ ಏನಿಲ್ಲ, ಆರು ಎನ್ ಇದೊಂದು ಸೊನ್ನೆಯಿಂದ ಭಾಗವಾಗುವುದಿಲ್ಲ. ಆ ಎನ್ ಯಾವುದೇ ಬೆಲೆಗೆ ಆರು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಮುಂದಿನ ಲೆಕ್ಕ ಏನದಂದ್ರ 7 ಇಂಟು 11 ಇಂಟು 13 ಪ್ಲಸ್ 13 ಮತ್ತು 7 ಇಂಟು 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ 5 ಇವು ಸಂಯುಕ್ತ ಸಂಖ್ಯೆಗಳಾಗಿವೆ. ಇವೇನವಂತ ಸಂಯುಕ್ತ ಸಂಖ್ಯೆಗಳವಂತ. ಅವ್ರು ಯಾಕಂತ ಕ್ವಶನ್ ಕೇಳಾರ. ಇವಕ್ಕೆ ಏನ್ ಮಾಡ್ಬೇಕು? ವಿವರಿಸಬೇಕು. ಈಗ ಇಲ್ಲಿ ನೋಡ್ರಿ, 7 ಇಂಟು 11 ಇಂಟು 13 ಪ್ಲಸ್ 13 ಇವು ಮೂರದಾಗ ಸಾಮಾನ್ಯ ಏನದ ಅಂತ ಹೊರ ತೆಗಿಬೇಕು. ಈ ಮೂರದಾಗ ಸಾಮಾನ್ಯ ಏನದ? 13 ಸಾಮಾನ್ಯ ಅದ. 13 ಸಾಮಾನ್ಯದಿಂದ ಹೊರ ತೆಗಿಬೇಕು. ಇವು ಹಂಗೆ ಬರ್ಬೇಕು. 7 ಇಂಟು 11 ಇಂಟು ಈಗ 13 ಅಂದ್ರೆ 13, 13 ಅಂದ್ರೆ 13 ಬರ್ತದ. ಪ್ಲಸ್ ಏನ್ ಮಾಡ್ಬೇಕು? ಈಗೆಲ್ಲ 13 ಒಂದ್ ಅಂದ್ರೆ ಲಾಸ್ಟ್ ಅಂದ್ರೆ ಇಲ್ಲಿ ಒಂದ್ ಬರಕ್ ಹೋಗ್ಬೇಕು. ಪ್ಲಸ್ 1 is equal to ಇವು ಗುಣ ಸರಿ 7 11 ಎಷ್ಟೈತ? 77 ಇಂಟು ಇಂಟು 1 77 ಒಂದ್ಲೆ 77 ಪ್ಲಸ್ ಒಂದ್ ಹೆಂಗದ ಹಂಗೆ ಬರ್ಕೋಬೇಕು. Is equal to 13. 77 ಒಂದ್ ಎಷ್ಟೈತ? 78 ಐತದ. ಈಗ 13 ಇಂಟು 78 ಐತೆ. ಈಗ 78ರದ ಏನ್ ಮಾಡ್ರಿ? ಅವಿಭಾಜ್ಯ ಅಪವರ್ತನಗಳು ತೆಗಿಯೋದು. 78ರದ ಎಷ್ಟು ಬರ್ತದ? 78ರದ ಎಷ್ಟು ಬರ್ತದ ನೋಡ್ಬೇಕು. ಈಗ 13 ಆರ್ಲೆ ಎಷ್ಟು ಬರ್ತದ? 78 ಬರ್ತಾ. ಮೂರ್ ಎರಡ್ಲೆ ಆರು, ಎರಡು ಒಂದ್ಲೆ ಎರಡು, ಎಷ್ಟು ಬಂದು? 13ರದು 13 ಒಂದ್ ಬಂದು, ಮೂರ್ ಒಂದ್ ಬಂತು, ಎರಡು ಒಂದ್ ಬಂತು. ಏನು ಅವಿಭಾಜ್ಯ ಅಪವರ್ತನಗಳವ. ಈಗ ಇಲ್ಲಿ ಈಗ ಕೊಟ್ಟಿರುವ ಸಂಖ್ಯೆಯಲ್ಲಿ ಏನ್ ಬರ್ತದ? ಯಾವ ಯಾವ ಅಪವರ್ತನಗಳು ನೋಡ್ಬೇಕು. ಕೊಟ್ಟಿರುವ ಸಂಖ್ಯೆಯಲ್ಲಿ 13, 3 ಮತ್ತು 2 ಏನವ ಅಪವರ್ತನಗಳು ಹೊಂದಿವೆ. ಅಪವರ್ತನಗಳು ಹೊಂದಿವೆ. ಈಗ ಅದೇ ರೀತಿ ಇಲ್ಲೊಂದು ಲೆಕ್ಕ ಕೊಟ್ರ. ಈಗ ಇಲ್ಲಿ ಸಾಮಾನ್ಯ ಏನದಂತ ನೋಡ್ಬೇಕು. ಸಾಮಾನ್ಯ ಏನದಲ್ಲಿ 5 ಸಾಮಾನ್ಯ ಅದ. 5 ಸಾಮಾನ್ಯ ಹೊರ ತಗೋಬೇಕು. 7 ಇಂಟು 6 ಇಂಟು ಈಗ ಐದ ಇಲ್ಲದ ಐದು ಒಂದ್ಲೆ ಐದು ಇರ್ತದ. ಐದು ಒಂದ್ಲೆ ಐದು, 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ ಐದು ಒಂದ್ಲೆ ಐದು ಪ್ಲಸ್ ಐದು ಒಂದ್ಲೆ ಐದು ಐತದ. ಈಗ ಐದು ಬ್ರಾಕೆಟ್ದಾಗ ಬರ್ಕೋಬೇಕು. ಈಗೆಲ್ಲ ಇವು ಅಷ್ಟಕ್ಕ ಗುಣಿದ್ರ ಆನ್ಸರ್ ಎಷ್ಟು ಬರ್ತಾ? 1008 ಬರ್ತದೆ. ಇವು ಅಷ್ಟು ಗುಣಿದ್ರ ಆನ್ಸರ್ ಎಷ್ಟು ಬರ್ತದ? 1008 ಬರ್ತದ. ಇಲ್ಲಿ ಪ್ಲಸ್ ಒಂದೇ ಹಂಗದ ಹಂಗೆ ಬರ್ಕೋಬೇಕು. 5 ಬ್ರಾಕೆಟ್ 1008 ಪ್ಲಸ್ ಒಂದ್ ಎಷ್ಟು ಇರ್ತದ? 1009 ಐತದ. 1009 ಆಯ್ತು. ಈಗ 5 ಇಂಟು 1009, 1009 ಆಯ್ತು. ಈಗ ಇಲ್ಲಿ ಕೊಟ್ಟಿರುವ ಸಂಖ್ಯೆಯಲ್ಲಿ 5 ಮತ್ತು 1009 ಏನವ ಅಪವರ್ತನಗಳು. ಇಲ್ಲಿ ಏನವ ಕೊಟ್ಟಿರುವ ಸಂಖ್ಯೆಯಲ್ಲಿ 5 ಮತ್ತು ಇವು ಸಾರಿ ಅಪವರ್ತನಗಳಲ್ಲಿ ಸಂಯುಕ್ತ ಹೊಂದಿವೆ. ಸಂಯುಕ್ತ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು ಹೊಂದಿವೆ. ಎಲ್ಲಿ ಬಿ ಸಂಯುಕ್ತ ಸಂಖ್ಯೆಗಳು ಹೊಂದಿವೆ. ಸಂಯುಕ್ತ ಸಂಖ್ಯೆಗಳು ಹೊಂದಿವೆ. ಇಲ್ಲಿ ಕೊಟ್ಟಿರೋ ಸಂಖ್ಯೆಯಲ್ಲಿ 13, 3 ಮತ್ತು 2 ಸಂಯುಕ್ತ ಸಂಖ್ಯೆವ. ಇಲ್ಲಿ ಇದ್ರದ್ದೇನವ ಕೊಟ್ಟಿರೋ ಸಂಖ್ಯೆಯಲ್ಲಿ 5 ಮತ್ತು 1009 ಏನವ ಸಂಯುಕ್ತ ಸಂಖ್ಯೆಗಳು ಹೊಂದಿವೆ. ಇಲ್ಲಿ ಮುಂದೆ ಏಳನೇ ಲೆಕ್ಕ. ಏಳನೇ ಲೆಕ್ಕದಂದ್ರ ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಅಂದ್ರೆ ಇಲ್ಲಿ ಒಂದು ಕ್ರೀಡಾಂಗಣದ ಸುತ್ತ ವೃತ್ತಾಕಾರದ ಮಾರ್ಗದಂತ. ಸೋನಿಯಾಳು ಆ ಕ್ರೀಡಾಂಗಣವನ್ನು ಒಂದು ಸುತ್ತು ಪೂರ್ಣಗೊಳಿಸಲು 18 ನಿಮಿಷಗಳು ತೆಗೆದುಕೊಂಡರೆ. ಅಂದ್ರೆ ಸೋನಿಯಾ ಏನ್ ಮಾಡ್ತಾರ, ಒಂದ್ ಸುತ್ತ ಸುತ್ತಲಕ 18 ನಿಮಿಷ ತೆಗೆದುಕೊಳ್ತಾಳ. ಅದೇ ಕ್ರೀಡಾಂಗಣ ಸುತ್ತಲೂ ರವಿ ಏನ್ ಮಾಡ್ತಾನ, 12 ನಿಮಿಷ ತೆಗೆದುಕೊಳ್ಳತಾನ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ? ಅಂದ್ರೆ ಅವರು ಒಂದು ವೇಳೆ ಒಂದೇ ಬಿಂದುವಿನಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದ್ರೆ ಅಂತ ತಿಳ್ಕೊರ, ಅವ್ರು ಎಷ್ಟು ನಿಮಿಷ ನಂತರ ಆರಂಭಿಕ ಬಿಂದುವಿನಲ್ಲಿ ಸಂಧಿಸಿದ್ದಾರೆ ಅಂತ ಕ್ವಶನ್ ಕೇಳ್ಯಾರ. ಈಗ ಇಲ್ಲಿ ಆನ್ಸರ್ ಬಿಡ್ಸರಿ. ಸೋನಿಯಾಳಿಗೆ ಕ್ರೀಡಾಂಗಣ ಒಂದು ಸುತ್ತ ಸುತ್ತುಗೊಳಿಸಲು ಸಮಯ ಎಷ್ಟು ತೆಗೆದುಕೊಳ್ಳತ್ತಾಳ? 18 ನಿಮಿಷ ತೆಗೆದುಕೊಳ್ಳತ್ತಾಳ. ಅದೇ ಕ್ರೀಡಾಂಗಣ ಸುತ್ತಲಕ ರವಿ ಎಷ್ಟು ನಿಮಿಷ ತೆಗೆದುಕೊಳ್ಳತಾನ? 12 ನಿಮಿಷ ತೆಗೆದುಕೊಳ್ಳತಾನ. ಏಕಕಾಲದಲ್ಲಿ ಚಲಿಸಿದರೆ ಅವರು ಸಂಧಿಸುವ ಸಮಯ ಎಷ್ಟಂತ ಕ್ವಶನ್ ಕೇಳ್ಯಾರ ಇಲ್ಲಿ. ಇಲ್ಲಿ 18 ಮತ್ತು 12ರದ ಲಸಾಅ ಕಂಡುಹಿಡಿಬೇಕು. ಈಗ ಇಲ್ಲಿ 18ರದು ಅವಿಭಾಜ್ಯ ಅಪವರ್ತನಗಳು ಕಂಡುಹಿಡಿಯಾರ. ಈಗ ಎರಡು ಎಷ್ಟಲೆ ಒಂಬತ್ತು, ಎರಡು ಒಂಬತ್ಲೆ 18. ಈಗ 18 ಮಗ್ಗೆ ಹೋಯ್ತ, ಮೊದಲು ಎರಡು ಮಗ್ಗೆ ಎರಡು ಮಗ್ಗೆ ಹೋಯ್ತದ. ಅಸ್ಲಿಂದ ಎರಡು ಒಂಬತ್ಲೆ 18, ಮೂರು ಮೂರ್ಲೆ ಒಂಬತ್ತು, ಮೂರಂದ್ಲೆ ಮೂರು. ಈಗ 12ರದ ಅಪವರ್ತನಗಳು ಎರಡು ಆರ್ಲೆ 12, ಎರಡು ಆರ್ಲೆ ಎಷ್ಟು? 12, ಎರಡು ಮೂರ್ಲೆ ಆರು, ಮೂರಂದ್ಲೆ ಮೂರು. ಈಗ 18ರದ್ದು ಏನ್ ಮಾಡ್ರಿ, ಅವಿಭಾಜ್ಯ ಅಪವರ್ತನಗಳು ತಗೊಂಬರ್ರಿ. ಇಲ್ಲಿ ಎರಡು, ಇಲ್ಲಿ ಮೂರ್ ಏನವ, ಎರಡ ವಾಸಲೆಂದು ಮೂರರ ಘಾತ ಎರಡು, 12 is equal to ಇಲ್ಲಿ ಎರಡು ಏನವ, ಎರಡ ವಾಸಲೆಂದು ಎರಡರ ಘಾತ ಎರಡು ಇಂಟು ಮೂರು. ಈಗ ಇಲ್ಲಿ ಎರಡರ ಸಾಮಾನ್ಯ ಏನವ, ಎರಡದ ಅಸಲಿಂದ ಇಲ್ಲಿಂದ ಒಂದ್ ಎರಡು ಬರ್ಕೋಬೇಕು, ಇಲ್ಲಿಂದ ಒಂದ್ ಎರಡು ಬರ್ಕೋಬೇಕು. ಇಲ್ಲಿ ಮೂರದ ಮೂರು, ಇಲ್ಲಿ ಏನದ ಮೂರು. ಈಗ ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ 12, 12 ಮೂರ್ಲೆ ಎಷ್ಟು? 36, 12 ಮೂರ್ಲೆ 36. ಈಗ ಲಸ ಎಷ್ಟು ಬಂತು? 36 ಬಂತು. ಹಾಗಾದರೆ ಇಲ್ಲಿ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಪ್ರಾರಂಭಿಸಿ ಏಕಮುಖವಾಗಿ ಚಲಿಸಿದರೆ ಅವರು 36 ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನ.